ಮಂಗಳೂರು ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಆ ಅದ್ಯಪಾಡಿ ಆ ಗ್ರಾಮದ ಬಾ ಆ ಭಾಗಗಳೇನಿದೆ ಆ ಭಾಗಗಳಲ್ಲಿ ಪ್ರವಾಹದ ಪರಿಸ್ಥಿತಿ, ಆ ಪ್ರವಾಹವೇ ಬಂದಿದೆ. ಅನೇಕ ಮನೆಗಳು ಮುಳುಗಡೆಯಾಗಿದೆ, ಅದರ ಜೊತೆಗೆ ಕೃಷಿ ಭೂಮಿಗಳು ಮುಳುಗಡೆಯಾಗಿದೆ. ಇದೆಲ್ಲದರ ಮಧ್ಯೆ ಇಲ್ಲಿ ಸಾಕು ಪ್ರಾಣಿಗಳು ಅಂದರೆ ದನ ಸಾಕ್ತಾರೆ. ಇಲ್ಲಿನ ಅವರಿಗೆ ಒಂದು ಹೈನುಗಾರಿಕೆ ಅನ್ನುವಂಥದ್ದು ಕೂಡ ಅವರ ಬದುಕಿನ ಪ್ರಮುಖವಾದ ಕೊಂಡಿ. ನಾನೀಗ ತೋರಿಸ್ತಾ ಇರುವಂಥ ದೃಶ್ಯ, ಇಲ್ಲಿ ಮನೆಗಳಿಗೆ ಸಮಸ್ಯೆ ಆಗಿದೆ, ಮನೆಗಳು ಮುಳುಗಡೆಯಾಗಿದೆ. ಅದರ ಜೊತೆಗೆ ಇಲ್ಲಿ ದನ ಸಾಕುವಂಥ ಒಂದು ದನದ ಕೊಟ್ಟಿಗೆ ಅದನ್ನು ನೀವು ಕಾಣಬಹುದು. ಅಂದರೆ ದನವನ್ನು ಸಾಕುವಂತಹ ಒಂದು ಜಾಗ ಏನಿದೆ ಆ ಒಂದು ಜಾಗವನ್ನು ಕೂಡ ನೀವು ಕಾಣಬಹುದು. ಕಂಪ್ಲೀಟ್ ಆಗಿ ನೀರಿನಿಂದ ಆವರಿಸಿದೆ. ಅಂದ್ರೆ ಅವರಿಗೆ ಅಲ್ಲಿ ಅಲ್ಲಿಂದ ಇಲ್ಲಿಂದ ಅದನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಿಕ್ಕೆ ಯಾವುದೇ ಅವಕಾಶಗಳಿಲ್ಲ. ಯಾಕಂದ್ರೆ ದೋಣಿಯಲ್ಲಿ ಮನುಷ್ಯರು ಹೋಗಬಹುದು, ಆದರೆ ಈ ರೀತಿಯಾಗಿ ಆ ದನಗಳನ್ನು ಬೇರೆ ಕಡೆಗೆ ಅವರು ತಲುಪಿಸುವಂಥದ್ದು ಅಥವಾ ಏನಾದರೂ ವ್ಯವಸ್ಥೆಗಳನ್ನ ಮಾಡುವಂಥದ್ದು ಆಗೋದಿಲ್ಲ. ಆದರೆ ಅಲ್ಲೇ ಇದ್ದುಕೊಂಡು ಅದನ್ನ ಸಾಕಿ ಸಲಹುವಂತಹ ಮತ್ತು ಅದನ್ನ ನೋಡಿಕೊಳ್ಳುವಂಥ ಕೆಲಸಗಳನ್ನು ಅದರ ಒಳಭಾಗದಿಂದ ಅವರು ಮಾಡ್ತಾ ಇದ್ದಾರೆ. ಆದರೆ ಬಹಳ ನೋಡ್ತಾ ಇದ್ರೆ ಅವರ ಆ ಕೃಷಿ ತೋಟ ಏನಿದೆ, ಕೃಷಿ ತೋಟದ ಸುತ್ತಲೂ ಈ ಒಂದು ಆ ದನದ ದನವನ್ನು ಇರಿಸುವಂಥ ಜಾಗಗಳಿರುವಂಥದ್ದು, ಗೋವುಗಳಿದೆ, ಹೆಚ್ಚಿನ ಜಾತಿಯ ಗೋವುಗಳಿ ಗೋವುಗಳಿರುವಂಥದ್ದು. ಅವುಗಳನ್ನು ಅವು ತಮ್ಮ ಅಂದರೆ ಹಾಲು ಉತ್ಪನ್ನಗಳನ್ನು ತೆಗೆದುಕೋ ತೆಗಿಲಿಕ್ಕೋಸ್ಕರ ಮತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ ಅವರು ಈ ಭಾಗದಲ್ಲಿ ಆ ಒಂದು ಹೈನುಗಾರಿಕೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ. ಆದರೆ ಈಗ ಅದಕ್ಕೂ ಕೂಡ ಆತಂಕ, ಆಪತ್ತು ಎದುರಾಗಿರುವಂಥದ್ದು. ಹಾಗಾಗಿ ಇಲ್ಲಿ ಸುತ್ತ ಇರುವಂಥ ಕೃಷಿ ಭೂಮಿಗಳಿಗೆ ಯಾವ ರೀತಿಯಾದಂಥ ಆತಂಕ ಇದೆಯೋ, ಅಂದರೆ ಈ ಕೃಷಿಕರಿಗೆ ಇದೇ ದೊಡ್ಡ ಸಮಸ್ಯೆ. ಯಾಕಂದರೆ ಕೃಷಿಕರಿಗೆ ಈ ರೀತಿಯಾದಂಥ ಮಳೆಗಾಲ ಮಳೆ ಮಳೆ ಬಂದರೆ ಅವರಿಗೆ ಅವರ ಕೃಷಿ ಭೂಮಿಗಳು ಸಂಪದ್ಭರಿತವಾಗುತ್ತೆ ಮತ್ತು ಬಹಳ ಅವರಿಗೆ ಕೃಷಿಯ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಬಹಳ ಸಂತಸವನ್ನು ಪಡ್ತಾರೆ. ಆದರೆ ಈ ಭಾಗದ ಕೃಷಿಕರೇನಿದ್ದಾರೆ, ಮಳೆ ಬಂದಾಗ ಆ ಒಂದು ಸಂತಸದ ಜೊತೆ ಜೊತೆಗೆ ಅವರಿಗೆ ಆತಂಕ ಕೂಡ ಎದುರಾಗುತ್ತೆ. ಅವೈಜ್ಞಾನಿಕವಾದ ಕಾಮಗಾರಿಗಳ ಕಾರಣಕ್ಕೋಸ್ಕರ, ಅಂದರೆ ಯಾವುದೋ ಒಂದು ನಗರ ನಗರೀಕರಣದ ಉದ್ದೇಶದಿಂದ ನಗರಕ್ಕೆ ನೀರನ್ನು ಪೂರೈಕೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡುವಂತಹ ಕೆಲವೊಂದು ಕೆಲಸಗಳೇನಿದೆ, ಸರ್ಕಾರದ ಅಧ್ವಾನಗಳೇನಿದೆ, ಆ ಎಲ್ಲ ಕಾರಣದಿಂದಾಗಿ ಹಳ್ಳಿಗಳಲ್ಲಿ ವಾಸ ಮಾಡತಕ್ಕಂಥ ಕೃಷಿಕರೇನಿದ್ದಾರೆ ಅವರ ಬದುಕಿಗೆ ಸರ್ಕಾರಗಳು ಪರೋಕ್ಷವಾಗಿ ಕೊಲ್ಲಿ ಕೊಳ್ಳಿ ಇಡ್ತಾ ಇದೆ. ಯಾವುದೋ ಒಂದು ವಿಜ್ಞಾನಿಗಳ ಅಂದರೆ ಯಾವುದೋ ಒಂದು ತಂತ್ರಜ್ಞರನ್ನು ಕರ್ಕೊಂಡು ಬರ್ತಾರೆ, ಯಾವುದೋ ಗೂಗಲ್ ಮ್ಯಾಪ್ಗಳಲ್ಲಿ ಅವರು ಮ್ಯಾಪಿಂಗನ್ನು ಮಾಡ್ತಾರೆ, ಮನೆಯಲ್ಲಿ ಎ ಸಿ ರೂಮ್ಗಳಲ್ಲಿ ಕೂತ್ಕೊಂಡು ಮಾಡುವಂಥ ಅವರ ಪ್ಲಾನಿಂಗ್ ಯೋಜನೆಗಳೇನಿದೆ, ಈ ಎಲ್ಲ ಕಾರಣದಿಂದಾಗಿ ಈ ರೀತಿಯಾದಂಥ ಸಿಚುವೇಶನ್ನನ್ನು ಈ ಒಂದು ಅದ್ಯಪಾಡಿಯ ಜನ ಕಳೆದ ಎರಡು ಮೂರು ವರ್ಷಗಳಿಂದ, ಅನೇಕ ವರ್ಷಗಳಿಂದ, ಅಂದರೆ ಡ್ಯಾಮ್ ಆದ ನಂತರದ ವರ್ಷಗಳಿಂದ ಅವರು ನಿರಂತರವಾಗಿ ಅನುಭವಿಸಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಯಾವಾಗ ಸೊಲ್ಯೂಷನ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ. ಸ್ಥಳೀಯ ಶಾಸಕರು ಗಮನ ಹರಿಸಬೇಕು, ಜಿಲ್ಲಾಡಳಿತ ಗಮನ ಹರಿಸಬೇಕು. ಪ್ರತಿ ಬಾರಿ ಈ ರೀತಿ ನೀರು ಬಂದಾಗ ಅದು ಒಂದು ವಾರದಲ್ಲಿ ಇಳಿದು ಹೋಗುತ್ತೆ ಅನ್ನುವಂಥದ್ದೇನೋ ಒಂದು ಅಸಡ್ಡೆಯ ಭಾವನೆಗಳೇನೋ ಆ ಜನಪ್ರತಿನಿಧಿಗಳಲ್ಲಿ ಬರುತ್ತೋ ಅದನ್ನ ಮೊದಲು ಅವರು ತೊಡೆದು ಹಾಕಬೇಕಾಗುತ್ತೆ. ಯಾಕಂದ್ರೆ ಒಂದು ವಾರ ಆಗಲಿ, ಎರಡು ವಾರ ಆಗಲಿ, ಅಥವಾ ಒಂದೇ ತಿಂಗಳಾಗಲಿ ಈ ರೀತಿ ನೀರು ತುಂಬಿದ್ರೆ ಆ ಮಣ್ಣಿನ ಫಲವತ್ತತೆಗೆ ಆ ದೊಡ್ಡ ಮಟ್ಟದ ಏಟು ಬೀಳುತ್ತೆ ಅನ್ನೋದಕ್ಕೆ ಈ ಒಂದು ಗ್ರಾಮದ ಜನರೇ ಸಾಕ್ಷಿ. ಅವರಿಗೆ ಮತ್ತೆ ಅಲ್ಲಿ ಕೃಷಿ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ, ಅಂತಹ ಪರಿಸ್ಥಿತಿ ಇರುತ್ತೆ. ಇಡೀ ಭೂಮಿ ಪಾಳು ಬೀಳುತ್ತೆ. ರೈತನ ಬದುಕನ್ನು ಹಸನು ಮಾಡ್ತೀವಿ ಅನ್ನುವಂತಹ ಸರ್ಕಾರಗಳು ಈ ವಿಚಾರದಲ್ಲಿ ಗಮನ ಹರಿಸಬೇಕು. ಬೇರೆ ಬೇರೆ ಕಾರಣಕ್ಕೋಸ್ಕರ ರೈತರು ಸಮಸ್ಯೆಗೆ ಸಿಲುಕ್ತಾರೆ ಅನ್ನುವಂಥದ್ದು ನೋಡೋದು ಕೂಡ ಇದು ಕೂಡ ಒಂದು ದೊಡ್ಡ ಸಮಸ್ಯೆ. ಇದರ ಬಗ್ಗೆ ಸರ್ಕಾರ ಗಮನ ಹರಿಸುವ ಅಗತ್ಯತೆ ಬಹಳ ಖಂಡಿತವಾಗ್ಲೂ ಕೂಡ ಇದೆ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.